ಸಮಾಜದಲ್ಲಿ ಒಡಕುಂಟು ಮಾಡಿ ದ್ವೇಷವನ್ನು ಬಿತ್ತುವ ಹಾಗೂ ಶಾಂತಿಯನ್ನು ಕದಡಲು ಪ್ರಚೋದನಾತ್ಮಕ ಭಾಷಣವನ್ನು ಯಾರು ಮಾಡಿದರೂ ಅವರ ಮೇಲೆ ಪ್ರಕರಣ ದಾಖಲಿಸಲಾಗುವುದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಂಗಳೂರಿನಲ್ಲಿ ತಿಳಿಸಿದರು.
ವಿಚಾರಣೆ ಕೂಡ ಕರೆದಿದ್ದಾರೆ.
ಯಾರೇ ದ್ವೇಷದ ಭಾಷಣ ಮಾಡಿದ್ರು ಅವ್ರ ಮೇಲೆ ಎಫ್ I R ಹಾಕಿ ಹಾಕ್ತಾರೆ. ದ್ವೇಷ ಸಮಾಜದಲ್ಲಿ ಒಡಕುಂಟು ಮಾಡ್ತಕ್ಕಂಥದ್ದು, ದ್ವೇಷವನ್ನ ಉಂಟು ಮಾಡ್ತಕ್ಕಂಥದ್ದು, ಒಬ್ಬರಿಂದ ಒಬ್ಬರಿಗೆ ಅಶಾಂತಿಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ಇದು ಯಾರೇ ಭಾಷಣ ಮಾಡಿದ್ರು ಕೂಡ ಅವ್ರ ಮೇಲೆ, ಎಲ್ಲರ ಮೇಲೂ ಕೂಡ ಎಫ್ I R ಆಗ್ತದೆ.
kalladka prabhakarbhat ಅವರ ಭಾಷಣದ ಬಗ್ಗೆ ಪ್ರತಿಕ್ರಿಯೆ ನೀಡಿ, ದ್ವೇಷಪೂರಿತ ಭಾಷಣ ಮಾಡುವವರ ಮೇಲೆ ಎಫ್ಐಆರ್ ದಾಖಲಾಗುತ್ತದೆ. ಅವರು ಮಹಿಳೆಯರಿಗೆ ಅಗೌರವವಾಗಿ ಭಾಷಣದಲ್ಲಿ ಮಾತನಾಡಿದ್ದಾರೆ ಎಂದರು.
ಸರ್, ಈಗ ಸರ್ ಆರ್ ಎಸ್
ಮಹಿಳೆಯರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ಮಹಿಳೆಯರ ಬಗ್ಗೆ ಬಹಳ ಕೆಟ್ಟದಾಗಿ ಮಾತಾಡಿದ್ರು.
ಸರ್, ಈಗ R S S land re audit ಆಗ್ಬೇಕಂತ ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ. ರೀ ಆಡಿಟ್ ಆಗುತ್ತೆ ಸರ್ ಆರ್ ಎಸ್ ಎಸ್?
ಲ್ಯಾಂಡ್ಗಳು, ಬಿಲ್ಡಿಂಗ್ಗಳು.
ಇಲ್ಲ, ನನಗೆ ಕೃಷ್ಣ ಬೈರೇಗೌಡ ಕೇಳಿ, ಕೃಷ್ಣ ಬೈರೇಗೌಡರನ್ನ ಕೇಳಿ.
ಸರ್.
dharmasthala ಪ್ರಕರಣದ ಬಗ್ಗೆ sit ವರದಿ ಸಲ್ಲಿಕೆ ಬಗ್ಗೆ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸುತ್ತಾ, ಎಸ್ಐಟಿಯಲ್ಲಿ ಮಧ್ಯಪ್ರವೇಶ ಮಾಡುವುದಿಲ್ಲ. ಈ ತಿಂಗಳಾಂತ್ಯದಲ್ಲಿ sit ವರದಿಯ ಸಲ್ಲಿಕೆಯಾಗಲಿದೆ ಎಂದು ಗೃಹ ಸಚಿವರು ತಿಳಿಸಿರುವುದಾಗಿ ಹೇಳಿದರು.
ಈಗ ಎಸ್ I T ತನಿಖೆ ಈ ತಿಂಗಳ ಅಂತ್ಯಕ್ಕೆ ವರದಿ ಕೊಡ್ತಾ ಇದೆ.
ನಾವು ಇಂಟರ್ಫಿಯರ್ ಆಗಲ್ಲ.
ಸರ್, ಮತ್ತೆ ಅವರಿಗೆ ಇವತ್ತು
ಎಸ್ I T ಅವರಿಂದ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ ಕೊಡಬಹುದು ಅಂತ. ಕೊಡಬಹುದು, ಕೊಡದೇ ಇರಬಹುದು.
ಸರ್, ಅವರಿಗೆ ಇವತ್ತು
ಈ ತಿಂಗಳ ಕೊನೆಯಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅಂದ್ರೆ ಅವರಿಗೆ ಇವತ್ತು ಪ್ರತಿಭಟನೆ.
ಅಂತ ಹೋಮ್ ಮಿನಿಸ್ಟರ್ ಜೊತೆ ಹೇಳಿದ್ರು, ನನ್ನ ಜೊತೆ ಹೇಳಿದ್ರು. ನಾನು ಇಂಟರ್ಫಿಯರ್ ಆಗೋದೇ ಇಲ್ಲ.
ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ವಿವಿಧ ಸಚಿವರು ಹೇಳಿಕೆ ನೀಡುತ್ತಿರುವ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸುತ್ತಾ, ಪ್ರಜಾಪ್ರಭುತ್ವದಲ್ಲಿ ಮುಖ್ಯಮಂತ್ರಿಗಳ ಸ್ಥಾನಕ್ಕೆ ಸ್ಪರ್ಧಿಸುವ ಹಕ್ಕು ಎಲ್ಲರಿಗೂ ಇದೆ. ಆದರೆ ಈ ಬಗ್ಗೆ ಅಂತಿಮ ನಿರ್ಧಾರ ಹೈಕಮಾಂಡ್ಗೆ ಸೇರಿದ್ದಾಗಿದೆ. ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುವುದರಲ್ಲಿಯೂ ಹೈಕಮಾಂಡ್ ತೀರ್ಮಾನವೇ ಅಂತಿಮ ಎಂದರು.
ವೆಹಿಕಲ್ ಸಮಸ್ಯೆ ಇದೆ, ಕಾರ್ ಸಮಸ್ಯೆ ಇದೆ. ಇಲ್ಲಿ ಇವತ್ತು ಪತ್ರಿಕೆ ಕರ್ಕೊಂಡು ಬಂದದ್ದು ಉಡುಪಿಯ ವೆಹಿಕಲ್ ಏನ್ ಸರ್ ಅದು?
ಆ
ವಾರ್ತಾ ಇಲಾಖೆಯಲ್ಲಿ ವೆಹಿಕಲ್ ಸಮಸ್ಯೆ ಸ್ಟಾಕ್ ಕೊಡ್ತಾ ಇದೆ. ಇವತ್ತು ಉಡುಪಿಯಿಂದ ಬಂದದ್ದು ವೆಹಿಕಲ್ ಮಂಗಳೂರಿನ ಪತಾಕೆ ತಗೊಂಡು.
ಮಾಡ್ಕೋಣ, ಇಲ್ಲಿಗೂ ಮಾಡ್ಕೋಣ.
ಸರ್ ಇವತ್ತು
ಹೇಳಿದ್ದೇನೆ, ಪ್ರಭಾಕರ್ ಹೇಳಿದ್ದೇನೆ. ನೀವು ಹೇಳ್ತೀರಿ ಹೈಕಮಾಂಡ್ ಅಂತ. ಬಟ್ ನಿಮ್ಮ ಕ್ಯಾಬಿನೆಟ್ ಅಲ್ಲಿ ಇರುವವರು ಪರಮೇಶ್ವರ್ ಆಗ್ಬೋದು, ಮುನಿಯಪ್ಪ ಆಗ್ಬೋದು, ಡಿ ಕೆ she ಆಗ್ಬೋದು, ಈ ತರದ ಟಾಕ್ಗಳು ಯಾಕೆ ಅಂತ ನೀವೇ ಹೇಳಿದ ಮೇಲೆ.
ಏನಂತ?
ಪರಮೇಶ್ವರ್ ಅವರು ಹೇಳ್ತಾರೆ ಡಿ ಕೆ she strong ಇದ್ದಾರೆ ಅಂತ. ಕೆ ಎಚ್ ಮುನಿಯಪ್ಪ ಹೇಳ್ತಾರೆ ನಾನು ಸ್ಪರ್ಧೆಯಲ್ಲಿದ್ದೇನೆ ಅಂತ. ಪರಮೇಶ್ವರ್ ಅವರು ಹೇಳ್ತಾರೆ ಮುನಿಯಪ್ಪ ಯಾಕೆ ಆಗಬಾರ್ದು?
ಈಗ ಪ್ರಜಾಪ್ರಭುತ್ವದಲ್ಲಿ ಸ್ಪರ್ಧೆಲಿರೋರಿಗೆ ನಾವು ಆಗೋದಿಲ್ಲ, ಸ್ಪರ್ಧೆಯಲ್ಲಿ ಇರಬೇಡಿ ಅಂತ ಹೇಳಕ್ಕಾಗಲ್ಲ. ಪ್ರಜಾಪ್ರಭುತ್ವ ಹಕ್ಕು ಅವರು. ಈ ನಾನು Chief Minister ಅಭ್ಯರ್ಥಿ ಕ್ಯಾಂಡಿಡೇಟು ಅಂತ ಹೇಳ್ಕೊಳ್ಳಿಕ್ಕೆ ಹೈಕಮಾಂಡ್ ಅಲ್ಟಿ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಸರ್, ಯಾಕೆ ಸರ್ ಈ ಪದೇ ಪದೇ ಈ ಒಂದು ವಿಚಾರ ಬರ್ತಾ ಇದೆ ಸರ್?
ಸರ್, ರಾಜ ರಾಜಣ್ಣ ಸರ್
ನಾವು ನಾವು
ನೀವು ಕೇಳ್ತಾ ಇದ್ದೀರಲ್ಲ ಇಲ್ಲಿ.
ಸರ್, ರಾಜಣ್ಣ ಅವರು ಸರ್ ಸರ್
ಪದೇ ಪದೇ ಬರ್ತದೆ. ನೀವು ಕೇಳೋದು ಅದಕ್ಕೋಸ್ಕರ ಪದೇ ಪದೇ ಬರ್ತದೆ.
ಅಲ್ಲ, ರಾಹುಲ್ ಗಾಂಧಿ ಕೂಡ ಬರ್ತಾ
ಸರ್ ನಿಮ್ಮ ನಿಮ್ಮ ಆಪ್ತ
ನೀವು ಗೊತ್ತಿಲ್ಲ.
ಇದ್ದಾರೆ ರಾಜ್ಯಕ್ಕೆ ಅಂತ.
ಸರ್, ನಿಮ್ಮ ಸರ್, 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 ನಿಮ್ಮ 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 ಬಹಳ ಆಪ್ತ ಆ, ರಾಜಣ್ಣ ಅವರು ಐದು ವರ್ಷ ನೀವೇ ಆಗ್ಬೇಕು ಅಂತ ಹೇಳ್ತಾರೆ.
ಹಾ. ಅದು ಅವರ ಸ್ವಂತ ಅಭಿಪ್ರಾಯ.
ಸರ್, ನೀವೇ ಐ- ಐದು ವರ್ಷ ತಾವೇ ಮುಖ್ಯಮಂತ್ರಿ ಸರ್?
ಬನ್ನಿ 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 ಸರ್.
ಐದು ವರ್ಷ ನೀವೇ ಇರ್ತೀರಾ ಸರ್?
ದಬ್ಬೆಡಿ ದಬ್ಬೆಡಿ.
ಜನ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ.
ಐದು ವರ್ಷ ಐದು ವರ್ಷ ಆ.